ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಪ್ರೇಮ ಹೂಡಿದ ಜಾಲಕ್ಕೆ ನಿಜವಾಗ್ಲೂ ಕೂಡ ರಾಮನ ಬದುಕೆ ಬರ್ಬಾದಾಗ್ತದ. ಹಾಗಿದ್ರೆ ಇಲ್ಲಿ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋದ್ರ ಒಳಗಡೆ ಇಲ್ಲಿ ಪ್ರೇಮ ಕುತಂತ್ರ ನಿಜ ಬಣ್ಣ ಬಯಲಾಗತ್ತ. ಏನಾಯ್ತು ಏನ್ ಕತ್ತ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರೇಮ ಅವತ್ತು ರಾಮ್ಗೆ ಏನು ಹೇಳಿದ್ಲು ಅದೇ ರೀತಿ ಮಹಾದೇವ್ ಅವರ ಮದುವೆ ದಿನಾನೇ ಪ್ರೇಮ ರಾಮನನ್ನ ಮದುವೆ ಆಗೋದಕ್ಕೆ ಮುಂದಾಗಿದ್ದಾಳೆ. ಇಲ್ಲಿ ನಿಜವಾಗ್ಲೂ ರಾಮ್ ಟ್ರ್ಯಾಪ್ ಆಗಿದ್ದಾರೆ. ಇಲ್ಲಿ ರಾಮ್ಗೆ ಗೊತ್ತಿಲ್ಲದೆ ಅವರ ನಂಬರಿಂದ ಪ್ರೇಮಗೆ ಮೆಸೇಜಸ್ ಹೋಗಿರತ್ತೆ. ಆ ಮಗು ಚಿಲ್ಟು ಕೂಡ ಇಲ್ಲಿ ಪ್ರೇಮಗೋಸ್ಕರ ರಾಮೇ ಪ್ರೇಮನ ಪ್ರೀತಿ ಮಾಡ್ತಿದ್ದದ್ದು ಅಂತ ಹೇಳ್ಬಿಡತ್ತೆ. ನಿಜವಾಗ್ಲೂ ಇದು ಎಲ್ಲದ್ರಿಂದ ರಾಮ್ ತತ್ತರಿಸಿ ಹೋಗ್ತಾರೆ. ರಾಮ್ ತುಂಬಾ ಬಾರಿ ಅವಕಾಶಗಳನ್ನ ಕೇಳಿದ್ರು, ನಾನು ನನ್ನನ್ನು ಪ್ರೂವ್ ಮಾಡ್ಕೋತೀನಿ, ನನ್ನನ್ನು ಪ್ರೇಮಾಗ್ ಮೋಸ ಆಗಿಲ್ಲ, ಅದನ್ನ ನಾನು ಪ್ರೂವ್ ಮಾಡ್ತೀನಿ ಅಂತ. ಎಲ್ಲ ಅವಕಾಶಗಳಲ್ಲೂ ಕೂಡ ರಾಮ್ ವಿಫಲರಾಗ್ತಾರೆ. ಇತ್ತ ಕಡೆ ಪೊಲೀಸ್ ಅವರು ಕೂಡ ಇರೋದ್ರಿಂದ ಕಲ್ಯಾಣಿಯವರು ಹೋಗಿದ್ದೆ, ದಯವಿಟ್ಟು ಇದು ನಮ್ಮ ಮನೆ ಸಮಸ್ಯೆ ಎಲ್ಲ ಕೂಡ ಬಗೆಹರಿಸ್ಕೋತೀವಿ, ರಾಮ್ ಪ್ರೇಮಗೆ ಬದುಕನ್ನ ಕೊಡ್ತಾರೆ, ಬಾಳ್ ಕೊಡ್ತಾರೆ, ಮದುವೆ ಆಗ್ತಾರೆ ಅಂತ ಹೇಳಿ ಪೊಲೀಸ್ ಅವ್ರನ್ನ ಕೂಡ ಕಳಿಸ್ಬಿಡ್ತಾರೆ. ಆದ್ರೆ ಇಲ್ಲಿ ನನ್ ತನ್ನ ಮಗ ಯಾವುದೇ ಕಾರಣಕ್ಕೂ ಈ ಪ್ರೇಮಾಳನ್ನ ಮದುವೆ ಆಗ್ಲೇಬಾರ್ದು ಅಂತ ಹೇಳಿ ರಾಮ್ ತಾಯಿ ತುಂಬಾನೇ ಪ್ರಯತ್ನ ಪಡ್ತಾರೆ. ನನ್ನ ಮಗ ನನ್ನ ಮಗನ ಮದುವೆನ ನೀವ್ ಯಾರು ಮಾಡೋದಕ್ಕೆ ಅಂತ ಹೇಳಿ ಇಲ್ಲಿ ಕಲ್ಯಾಣಿ ಅವ್ರನ್ನ ಕೂಡ ಪ್ರಶ್ನೆ ಮಾಡ್ತಾರೆ. ಆದ್ರೆ ರಾಮೇ ದೊಡ್ಡಮ್ಮನ ಮಾತಿಗೆ ತಲೆ ತಗ್ಸಿ ಕೊನೆಗೂ ಹಸೆಮಣೆ ಏರ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ನನ್ನಿಂದ ರಾಮ್ಗೆ ತುಂಬಾನೇ ನೋವಾಗಿದೆ ಅಂತ ಹೇಳಿ ಪ್ರೇಮ ಮನ್ಸಲ್ಲೇ ದುಃಖ ಪಡ್ತಾ ಇದ್ರು. ರಾಮ್ ನಂಗೆ ಸಿಗ್ತಿದ್ದಾನೆ ಅನ್ನೋ ಒಂದು ಖುಷಿಯಲ್ಲಿ ಹಸಿಮಣೆನ ಹೇರಿದ್ದಾಳೆ. ಇದೆಲ್ಲದರ ನಡುವೆ ಸ್ನೇಹ ಮತ್ತೆ ರಾಮ್ ತಾಯಿ ಸೇರ್ಕೊಂಡು ಮತ್ತೊಂದು ಟ್ವಿಸ್ಟ್ ಅನ್ನ ಕೊಡ್ತಿದ್ದಾರೆ. ಮತ್ತೊಂದು ದೊಡ್ಡ ಒಂದು ಮೋಸದ ಜಾಲವನ್ನ ರಚಿಸಿ ಮದುವೆ ನಿಲ್ಲಿಸ್ಬೇಕು ಅಂತ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ರಾಮ್ ಸ್ನೇಹನ ಪ್ರೀತಿಸಿ ಪ್ರೇಮಳನ್ನ ಮದುವೆ ಆಗೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಕೊನೆಗೂ ಇಲ್ಲಿ ರಾಮ್ ಪ್ರೇಮ ಕುತ್ತಿಗೆಗೆ ತಾಳಿ ಕಟ್ಬಿಡ್ತಾರೆ, ಅಥವಾ ಸ್ನೇಹ ಬಂದು ಇನ್ನೇನೋ ನಾನು ಪ್ರೆಗ್ನೆಂಟು ಅದು ಇದು ಅಂತ ಹೇಳಿ ಮತ್ತೊಂದು ಮೋಸದ ಜಾಲವನ್ನ ರಚಿಸ್ತಾರ. ಏನಾಗುತ್ತೆ, ಯಾವ ರೀತಿ ಕತೆಗೆ ಟ್ವಿಸ್ಟ್ ಸಿಗತ್ತೆ, ಮದುವೆ ಆಗತ್ತಾ ಬಿಡತ್ತಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡುವುದನ್ನ ಮರಿ.